ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಕೂಡ ತುಂಬಾ ಖುಷಿ ಕೊಡ್ತಕ್ಕಂಥ ವಿಡಿಯೋ ಅಂತ ಹೇಳ್ಬಹುದು. ಯಾಕಂತ ಅಂದ್ರೆ ಅಮೆರಿಕ ಭಾರತವನ್ನ ಕ್ಷಮೆ ಯಾಚಿಸಬೇಕು, ಭಾರತದ ಮೇಲೆ ವಿಧಿಸಿರ್ತಕ್ಕಂಥ ಸುಂಕವನ್ನ ಶೂನ್ಯಗೊಳಿಸಬೇಕು ಅಂತ ಆರ್ಥಿಕ ತಜ್ಞರೇ ಅಭಿಪ್ರಾಯ ಪಟ್ಟಿದ್ದು, ಇದೀಗ ಅಮೆರಿಕದ ಆರ್ಥಿಕ ತಜ್ಞರೊಬ್ರು ಮಾತನಾಡಿರ್ತಕ್ಕಂಥ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ಭಾರತದ ಕುರಿತು ಅಮೆರಿಕದ ಆರ್ಥಿಕ ತಜ್ಞರು ಆಡಿರ್ತಕ್ಕಂಥ ಮಾತಾದ್ರೂ ಏನು, ಯಾತಕ್ಕೋಸ್ಕರ ಭಾರತವನ್ನ ಕ್ಷಮೆ ಯಾಚಿಸಬೇಕು ಅಂತ trump ಅವರಿಗೆ ಇದೀಗ ಆರ್ಥಿಕ ತಜ್ಞರು ಹೇಳಿದ್ರು. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಮೆರಿಕ ಹೆಚ್ಚುವರಿ ಸುಂಕವನ್ನ ಭಾರತದ ಮೇಲೆ ವಿಧಿಸಿದೆ. ಎಲ್ಲೋ ಒಂದ್ ಕಡೆ ಹೆಚ್ಚುವರಿ ಸುಂಕನ ವಿಧಿಸ್ಬಿಟ್ರೆ ಭಾರತ ತನ್ನ ಮುಂದೆ ಮಂಡಿಯೂರಿ ಕುತ್ಕೊಂಡ್ಬಿಡುತ್ತೆ ಅಂತ trump ಅನ್ಕೊಂಡಿದ್ರು. ಆದ್ರೆ ಭಾರತ ಯಾವುದೇ ಕಾರಣಕ್ಕೂ ಕೂಡ trump ನ ಗೊಡ್ಡು ಬೆದರಿಕೆಗಳಿಗೆ ಹೆದರೋದಿಲ್ಲ ಅನ್ನೋದು ಇದೀಗ ಜಗಜ್ಜಾಹೀರು ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ತಮ್ಮದೇ ದೇಶದ ಆರ್ಥಿಕ ತಜ್ಞರ ಕೋಪಕ್ಕೆ ಇದೀಗ ಕಾರಣರಾಗ್ತಿದ್ದಾರೆ. ಹೌದು, ಭಾರತದಂತಹ ಪ್ರಮುಖ ಪಾಲುದಾರ ರಾಷ್ಟ್ರವನ್ನ ದೂರ ತಳ್ಳೋದು ಸರಿ ಅಲ್ಲ. ಈ ಕುರಿತು ಮಾತನಾಡಿರ್ತಕ್ಕಂಥ ನ್ಯೂಯಾರ್ಕ್ನ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಎಡ್ವರ್ಡ್ ಪ್ರೈಸ್ ಅವರು, trump ಈ ಕೂಡಲೇ ಭಾರತದ ಮೇಲಿನ ಸುಂಕವನ್ನ ಶೂನ್ಯ ಮಾಡಬೇಕು, ಭಾರತವನ್ನ ಕ್ಷಮೆ ಯಾಚಿಸಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, trump ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಭಾರತದ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳೇಬೇಕು ಅಂತಹ ಪ್ರಸಂಗ ಇದಾಗ ಎದುರಾಗಿರ್ತಕ್ಕಂಥದ್ದು, ಅಂತಹ ಪ್ರಸಂಗ ಇದೀಗ ಎದುರಾಗಿರ್ತಕ್ಕಂಥದ್ದು. ಭಾರತದ ಸರಕುಗಳ ಮೇಲೆ 50% ಸುಂಕ ಹೇರಿದ್ದಂತಹ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ತಮ್ಮ ಈ ನಿರ್ಧಾರಕ್ಕೆ ಇದೀಗ ಪಶ್ಚಾತ್ತಾಪ ಪಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಭಾರತದ ವಿರುದ್ಧದ trump ಸುಂಕ ಸಮರವನ್ನ ಅಮೆರಿಕದ ಆರ್ಥಿಕ ತಜ್ಞರೇ ಕಟುವಾಗಿ ತೀವ್ರವಾಗಿ ಟೀಕಿಸಿದ್ದು, ಈ ಕೂಡಲೇ ಸುಂಕವನ್ನ ಹಿಂಪಡಿಬೇಕು ಅಂತ ಹೇಳ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಡ್ವರ್ಡ್ ಪ್ರೈಸ್ ಅವರು ಮಾತನಾಡಿದ್ದು, ಡೊನಾಲ್ಡ್ trump ಈ ಕೂಡಲೇ ಭಾರತಕ್ಕೆ ಶೂನ್ಯ ಸುಂಕ ವಿಧಿಸಿ ಕ್ಷಮೆ ಕೋರಬೇಕು ಅಂತ ಒತ್ತಾಯಿಸಿದ್ದು, ಎಡ್ವರ್ಡ್ ಪ್ರೈಸ್ ಅವರ ಈ ಹೇಳಿಕೆ ಇದೀಗ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಭಾರತದ ಮೇಲಿನ ಡೊನಾಲ್ಡ್ trump ಅವರ ಹೆಚ್ಚುವರಿ ಸುಂಕಗಳು ಅನ್ಯಾಯಕರವಾಗಿವೆ, ಇದನ್ನ ಅಮೆರಿಕನ್ನರು ಎಂದಿಗೂ ಕೂಡ ಒಪ್ಪೋದಿಲ್ಲ. ತಮ್ಮ ಇಂತಹ ತಪ್ಪು ನಿರ್ಧಾರಕ್ಕೆ ಡೊನಾಲ್ಡ್ trump ಭಾರತದ ಕ್ಷಮೆ ಯಾಚಿಸಬೇಕು ಅಂತ ಎಡ್ವರ್ಡ್ ಪ್ರೈಸ್ ಅವರು ಹೇಳಿರುವಂತದ್ದು. 21ನೇ ಶತಮಾನವನ್ನು ರೂಪಿಸುವಲ್ಲಿ ಭಾರತ ನಿರ್ಣಾಯಕ ಪಾತ್ರ ವಹಿಸಿತ್ತು. ಹೀಗಾಗಿ ಸ್ನೇಹಪರ ರಾಷ್ಟ್ರದ ಮೇಲೆ ದಂಡಾತ್ಮಕ ಸುಂಕವನ್ನ ವಿಧಿಸಿರ್ತಕ್ಕಂಥ ಡೊನಾಲ್ಡ್ trump ಅವರ ನಿರ್ಧಾರ ನಿಜಕ್ಕೂ ಕೂಡ ನಮ್ಗೆ ಆಶ್ಚರ್ಯ ತರ್ತಾ ಇದೆ. ಯಾತಕ್ಕೋಸ್ಕರ ಅವರು ಹಿಂಗ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ.
ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಮತ್ತೆ ಅಮೆರಿಕ ನಡುವಿನ ಪಾಲುದಾರಿಕೆಯನ್ನ 21ನೇ ಶತಮಾನದ ಅತ್ಯಂತ ನಿರ್ಣಾಯಕ ಪಾಲುದಾರಿಕೆ ಅಂತ ಹೇಳಬಹುದು. ಈ ಪಾಲುದಾರಿಕೆಯು ಚೀನಾ ಮತ್ತೆ ರಷ್ಯಾ ನಡುವೆ ಏನಾಗ್ತದೆ ಅನ್ನೋದನ್ನ ನಿರ್ಧರಿಸಿತ್ತು. ಹೀಗಾಗಿ ಭಾರತವು 21ನೇ ಶತಮಾನದ ಅತ್ಯಂತ ಪ್ರಮುಖ ಆಟಗಾರನಾಗಿದ್ದು ಇನ್ನಷ್ಟು ಶಕ್ತಿಶಾಲಿಯಾಗಲು ಸಜ್ಜಾಗಿದೆ ಅಂತ ಎಡ್ವರ್ಡ್ ಪ್ರೈಸ್ ಅವರು ಭಾರತದ ಕುರಿತು ಪ್ರಶಂಸನೀಯವಾಗಿ ಮಾತನಾಡಿದ್ದಾರೆ. ಅಲ್ಲದೆ ಚೀನಾದೊಂದಿಗಿನ ಮುಖಾಮುಖಿಯಲ್ಲಿ ಮತ್ತು ರಷ್ಯಾದೊಂದಿಗಿನ ಯುದ್ಧದಲ್ಲಿ ಅಮೆರಿಕಾಗೆ ಭಾರತ ನೆರವು ಅಗತ್ಯ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಡೊನಾಲ್ಡ್ trump 50% ಸುಂಕವನ್ನ ಭಾರತದ ಮೇಲೆ ಯಾಕೆ ವಿಧಿಸಿದ್ದಾರೋ ನನ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ಭಾರತದ ಮೇಲೆ ಶೂನ್ಯ ಸುಂಕವನ್ನ ವಿಧಿಸಬೇಕು ಅಂತ ನಾನು ಡೊನಾಲ್ಡ್ trump ಅವರನ್ನ ಒತ್ತಾಯಿಸ್ತೇನೆ ಅಂತ ಇದೀಗ ಎಡ್ವರ್ಡ್ ಪ್ರೈಸ್ ಅವರು ಹೇಳಿದ್ದು. ಅಲ್ಲದೆ ಭಾರತದ ಕ್ಷಮೆಯನ್ನ ಯಾಚಿಸಬೇಕು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಮೋದಿ ಬಗ್ಗೆ ಕೂಡ ಮುಂದುವರೆದು ಮಾತನಾಡಿದ್ದು, ಮೋದಿ ಅವರು ಅತ್ಯುತ್ತಮ ನಾಯಕ, ಬುದ್ಧಿವಂತ ನಾಯಕ. ಅಮೆರಿಕದ ಸುಂಕಗಳಿಗೆ ಮೌನವಾಗಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಭಾರತಕ್ಕೆ ಹಲವಾರು ಆಯ್ಕೆಗಳು ಇದೆ ಅನ್ನೋ ಸಂದೇಶವನ್ನ ಕೂಡ ಈ ಮೂಲಕ ಮೋದಿ ಅವರು ರವಾನಿಸಿದ್ದಾರೆ ಅಂತ ಮೋದಿ ಅವರನ್ನ ಬಹಳ ಹೊಗಳಿ ಮಾತನಾಡಿದ್ದಾರೆ. ಇನ್ನು ಭಾರತವು ಸ್ವತಂತ್ರ ಮನಸ್ಸಿನ ಸಾರ್ವಭೌಮ ರಾಷ್ಟ್ರ ಆಗಿದ್ದು ಭಾರತ ಎಂದಿಗೂ ಕೂಡ ಚೀನಾದ ಪ್ರಭಾವಕ್ಕೆ ಒಳಗಾಗೋಕ್ ಚಾನ್ಸೇ ಇಲ್ಲ. ಭಾರತವು ಜಾಗತಿಕ ಪರಿಸ್ಥಿತಿಗಳಿಗೆ ತಕ್ಕಂತೆ ತನ್ನದೇ ಆದ ಆಯ್ಕೆಗಳನ್ನ ಮಾಡ್ತಿದೆಯೇ ಹೊರತು ಯಾರ ಒತ್ತಡಕ್ಕೂ ಕೂಡ ಮಣಿತಾ ಇಲ್ಲ. ಭಾರತದ ಸ್ವತಂತ್ರ ಮತ್ತೆ ದಿಟ್ಟ ವಿದೇಶಾಂಗ ನೀತಿ ನಿಜಕ್ಕೂ ಕೂಡ ಮೆಚ್ಚುವಂತದ್ದು ಅಂತ ಸ್ವತಃ ಎಡ್ವರ್ಡ್ ಪ್ರೈಸ್ ಅವರೇ ಮೆಚ್ಚುಗೆಯನ್ನ ಸೂಚಿಸ್ತಕ್ಕಂಥದ್ದು. ಸೊ ಒಟ್ನಲ್ಲಿ ಇದೀಗ ಎಲ್ಲೋ ಒಂದ್ ಕಡೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ trump ಭಾರತವನ್ನ ಮಂಡಿಯೂರಿ ತನ್ನ ಮುಂದೆ ಕೂಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ವಿದೇಶಾಂಗ ನೀತಿಗಳಲ್ಲಿ ಒಂದಷ್ಟು ಸುಂಕಗಳನ್ನ ಹೆಚ್ಚಿಗೆ ವಿಧಿಸಿದ್ರು, 50% ಸುಂಕವನ್ನ ವಿಧಿಸಿದ್ರು ಕೂಡ ಭಾರತ ಎಲ್ಲೂ ಕೂಡ ಕುಗ್ಲಿಲ್ಲ. ಅದರ ಬದಲಾಗಿ ನನಗೆ ಬೇರೆ ಆಯ್ಕೆಗಳು ಇದೆ, ನಾನ್ ಯಾಕೆ ನಿನ್ ಮುಂದೆ ಮಂಡಿಯೂರಿ ನಿಂತ್ಕೊಳ್ಳಿ, ಮಂಡಿಯೂರಿ ಕುತ್ಕೊಳ್ಳಿ ಅಂತ ಅನ್ಬಿಟ್ಟು ಇದೀಗ ಅಮೆರಿಕಾದ ವಿರುದ್ಧ ಭಾರತ ನಿಂತಿದ್ದು ಎಲ್ಲೋ ಒಂದ್ ಕಡೆ ವಿಶ್ವದೆಲ್ಲೆಡೆ ಭಾರತದ ಒಂದು ಕೀರ್ತಿ ಪತಾಕೆ ಹಾರ್ತಿದೆ ಅಂತ ಹೇಳಬಹುದು. ಭಾರತ ಇದೀಗ ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಳ್ತಾ ಇದೆ. ಭಾರತದ ಆರ್ಥಿಕ ನೀತಿ, ವಿದೇಶಾಂಗ ನೀತಿಗಳು ಎಲ್ಲರಿಗೂ ಕೂಡ ಇಷ್ಟವಾಗ್ತಿದೆ. ಹೀಗಾಗಿ ಸ್ವತಃ ತನ್ನ ದೇಶದವರಿಂದಲೇ ಟೀಕೆಗೆ ಗುರಿಯಾಗ್ತಿರ್ತಕ್ಕಂಥ ಟ್ರಂಪ್ಗೆ ಇದಕ್ಕಿಂತ ಮತ್ತೊಂದು ಅವಮಾನ ಬೇಕಾಗಿಲ್ಲ ಅಂತ ಹೇಳ್ಬಹುದಲ್ವಾ? ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.